ಜತ್ತೆರಾ ಮಿತ್ತರ್ಧ ವೈಕುಂಠರ್ದು ನಾರಾಯಣ ದೇವಿರು ಆಜೆ ಸಲದ ಮೂಜಿ ತಾಮರೆ ಪೂಟು ಮಾನಿಯಾದ ಉದಿಯಾಯರು ಜಲಸ ಜಲಕ ಸಿಂಗಾರಾಯರು ಮೈಲ ಮಾತೆಯರು ಮಡಿತುತ್ತಿರು ಆಜಿಪುಂಡಿ ಜಾತಕ ಪತಿರು ಗಂಧನಾಮ ಪಾಡಿಯೊಂದ್ಯರು ಸರ್ವದಾನ ಕೊರ್ಪಿನ ಅ ಬಲೀಂದ್ರನ ಅರಮನೆ ಓವೊಂದು ನಾಡೊಂದು ಭತ್ತಿರು ಆ ಪುರ್ತುಗಾನಗ ಬಲೀಂದ್ರೆ ನಾಮಂದ ಸುಧೆ ಬರಟು ಹೋಮ ನೇಮನ ಮಲತೊಂದಿತ್ತೆ ಬತ್ತಿನಂತಿನ ಮಾಲಿನ ತೂದು ಬಾಲೀಂದ್ರೆ ದಿರ್ಕಲಕದ ಅಡ್ಡ ನೀಟ ಬೂರೊಂದು ಕೇನುವೆ ಏರು ಮಾನಿಯಲ್ಲಿ ನಿಗುಲು ಒಲ್ತು ಬತ್ತಿನಕಲು ಇಡನಟ್ಟ ಬರ ನಿನಕು ಇನಿ ಒಲ್ತುರ್ದು ಬತ್ತರು ಅಕ್ಕ ಸದ್ದು ತಿರ್ತು ಜತ್ತರ ಭೂಮಿ ಒಡೆತದ ಒತ್ತರ ಮುಂಡೂರು ಬರಪಿ ನಂಚಿನ ಬೆಮ್ಮದೇವರ ಮೂಜಿ ಕಣ್ಣದ ಈಶ್ವರ ದೇವರ ನಾಲ್ಕೈತ ನಾರಾಯಣ ದೇವರ ಬಗೆಲ ದೇವರ ಅಂತ ಕೇಂದ್ರ ನಂಚಿನ ಕೊರ್ತರು ಮಾನಿಲು ಪಂತೀರ್ ಬಲೀಂದ್ರ ಈ ಪಂಪಿನ ಆ ದೇವರ ಇಂಕುಲ ಆಂಡ ಸರ್ವದಾನ ಕೊರ್ಪಿನ ಬಲೀಂದ್ರನ ಅರಮನೆ ಉಂಡು ಕೇಂದ್ರ ಕೇಂದ್ರ ಕೊರ್ಪಿನಂಚಿನ ಆಯ್ಕೆ ಬೋಧು ಆಯನ ದಾನೇನು ಪಂಪಿನ ಆಶೀರ್ವದ ಪಂಪನಚಿನ ಪೊರ್ತುಳು ಬಲೀಂದ್ರ ಸಂತೋಷು ಮಾನಿಲ್ಯ ಮಾನಿ ಮೇಟಬೋದು ನೊಪ್ಪು ದಾನ ಬೋಡಿ ಕುಂಟು ದಾನ ಬೋಡಿ ಬಂಗಾರ ಬದ್ದೇ ಬೋಡಿ ಕಂಜಿ ಕೈ ಕಂಜಿ ಕಂಜು ಬೋಡಿಂದು ಕೇಂದ್ರನಂಚಿನ ಪೊರ್ತು ಮಾನಿಲು ಪಂಪರಿ ಬಲೀಂದ್ರ ಈ ನೊಪ್ಪು ದಾನ ದಾಳವಂತ ಬಕ್ಕ ಕರಾದು ಬೋಡು குண்டு தானமல் தான் தாண்ட வந்து சமயத்துவக்க பரிது போகும் கஞ்சி கை கஞ்சி கொரிய இருந்தாலும் பிலி பலிப்பை திண்டு போகும் பங்கார பத்தியை கொரிய இருந்த கொரிய இருந்தாலும் கல்வியறி காங்கியரை கண்டுது கொனவே ஐக்கு போடாத நின்ன ராஜ்யடை அலியந்தாரதான் தானபோர்டு வந்து பண்பே ஆபத்து தான பலியந்திர பண்பே மாநில என்களை தானபோர்டு வந்து கேள்ந்தாங்க நின்று ராஜ்யோடு எங்களுக்கு ஊடி முட்டு ஜாகனு கொரலாந்து ఆ పురుతగా నగ పాత్రంచిన బలంద్ర కిస్కెల్త బి దాదాని ఇయ్యప్రయ బెమాని యను మూజిముట్టు జాగ్రే గురియందాణ ఐతి దాదామల్పారు పంపి అంచిన పురుతరు మాణిలు పంపి బల ఈ ఎంక నింద రాజు మూజిముట్టు ఈ జాగ జగరియందాణ దేవరికి దేవస్థాన నగ నగణ అంచినే దైవలగ దైవస్థాన మాడను కట్టావ అంచ ಗುಹೆಲ್ ತೋಡಾವ ಕೆದು ಅಂಚನೆ ಅಂಚನೆಯ ಬೋಡಾಪಿ ನಂಚಿನ ಪೂಕರೆ ಪಾಡವಾ ಕಂಜಕೈ ಜಿಂತಾಂಗ ಗುಲಸಲಿನ ಮಲ್ಕು ಅಂದಿಚಿನ ಪೊರ್ತುಡು ಬಲೀಂದ್ರ ಸಂತೋಷ ಮಾಲಿನ್ಲ ಮೂಜು ಮುಟ್ಟು ಜಾಗನು ಕೊರಿಯರೆ ತಯಾರಾಪಿ ಆ ಗಾನಗ ಬಲೀಂದ್ರನ ಐಗುಳಾಯನಂಚಿನ ಶುಕ್ರಾಚಾರ್ಯರು ಭರ್ತರು ಬಲೀಂದ್ರನಿಗೆ ಬಿಟ್ಟು ಪಂತಿರು ಬಲೀಂದ್ರ ಎದುರು ಪಿರತು ಅಂದ ತತ್ ನಡಪಡ ಈ ಬೈದಿನಾಯಿ ಸಾಮಾನ್ಯ ಮಾನಿ ಎಂದು ಬಂದು ತೆರೆಯ ನಾಲ್ಕೈತ ನಾರಾಯಣ ದೇವಿಯೇ ನಿನ್ನಡೆ ಬೈದಿರಿ ಎಂದು ಬಂಪಿನ ಅಂಚಿನ ಪೊತ್ತರು ಬಲಿಯಿಂದರೆ ಸಂತೋಷರು ಬನ್ಪೆ ಐಗಳ ಒಂದು ಪಕ್ಷಳು ಬೈದಿನಾಯಿ ನಾರಾಯಣ ದೇವಿಯಿಂದಾಂಡ ಎನ್ನಾದ ಮಲ್ಲ ಸಂತೋಷ ಎನ್ನಾತ್ಮಲ್ಲ ಮಲ್ಲ ಪುಣ್ಯಾತ್ಮೇರಿ ಲೋಕಳು ಏರ್ಲಾ ಪೂಜಿ ದಾಯಪಂಡ ಲೋಕದ ಮಾತೆ ನಾರಾಯಣ ದೇವರೇ ಕೈ ಏರ್ದು ಕೊರ್ಪಿನ ಅಂಚಿತ್ತಿನ ನಾರಾಯಣ ದೇವಿಯರೇ ಎರಡ ಕೇನಿಯರ ಬರ್ಪಿರಿಂದಾಂಡ ಕೇನುನ ಆರ್ನ ಕೈ ತೀರ್ತುಪ್ಪನು ಕೊರ್ಪಿನ ಎನ್ನ ಕೈ ಮಿತ್ತುಪ್ಪನು ಅಂಚಾದು ಪಡೆಗೆ ಸಂತೋಷ ಎರಗೆ ದಾನನು ಕೊರೆಯರು ತಯಾರಾಗ ಬಣ್ಪೆ ಆ ಕೊರ್ತು ಗಾನಗ ಮಾನಿಲ್ ಪಂಡ್ ಪೇರು ಬಲೀಂದ್ರ ಈ ಇಂಚನೆ ಪಾಯಿ ಪಾತ್ರ ಇಂಕ ದಾನ ಕೊರಪೆ ಅಂದು ಪಂಡ್ ಐಕಿ ದಾರ ಮೈತದ ಇಂಕರೆ ಪಾತ್ರ ಕೊಡು ದಾರ ಮೈತದ ದಾನ ಕೊರೋಡು ಒಂದು ಪಂಪಿ ನಂಚಿನ ಕೊರ್ತು ಬಲೀಂದ್ರೆ ಬಂಗಾರದ ಗಿಂಡೇರಿ ಪಿಂಗಾರದ ಕೊರಪನ್ನು ದೀದು ದಾರ ಮೈಪ ನಂಚಿನ ಕೊರ್ತುರು ಐಗುಳ ಆಯ್ನ ಕೊಂಬು ಗಿಂಡೇರಿ ಉಂತುದು ನೀರು ಬರ ನಿಲಕ ಮಾಡ್ತೀರು ವಿಷಯನ ತೆರೆ ನಂಚಿನ ಮಾಲಿಯರ ದರ್ಭದ ತೊದಿಟ್ಟು ಕುಟ್ಟು ನಂಚಿನ ಕೊರ್ತುಳು శుక్రాచార్య కన్ను వొంజి కన్నాపుడు ఆపుడు ఆ పొరుతుగానగా దారానీరు దైపుడు ఆ పొరుతుగానగా వామని పోదు చివిక్రమే ఆపేరు ఆ పొరుతుగానగా బలీంద్ర నంచి దూదు వామని వంజి గడ్డ పరిదు కడల పని ముట్ట వంజి హెజ్జని దీపేరు వొంజి ముట్టును భూమి అక్కస ముట్ట దీపేరు ఆ పొరుతుగానగా ಮಾಣಿ ಮನಿ ಮಾಣಿಲು ಬಲೀಂದ್ರ ಬಂಪೇರು ಮಣಿ ಬಲೀಂದ್ರ ಯಾ ನಿಂಡ ಮೂಜಿ ಮುಟ್ಟು ಜಾಗ ಈ ಪೊರ್ತನಾಗಡ್ಡು ಮುಟ್ಟು ಆಣ್ಣ ನನಮುಟ್ಟು ಹೊಂಜಿ ಮುಟ್ಟು ಓಲ್ದಿ ಓಡು ಪಂಪ ನಚಿನ ಪೊತ್ತು ಬಲೀಂದ್ರ ದಿಕ್ಕೋಡು ಪಂಪೇ ಮಾನಿಲ ಸರ್ವೋಣ ಪಡೆಯ ಪಕ್ಕ ನನ ಎರ ಆಲಾ ಇಚ್ ಆ ಕಂತಿ ನಂಚಿನ ಪತಿರನ್ನು ವಡಿಪಾರ ಬೋಡ ಎಲ್ಲ ನೆತ್ತಿ ಗಿರಿ ಕಾರ್ ದೀಲೇಂದು ಪಂಪೇರು ಆ ಪೊರ್ತುಗ ಮಾಣಿಲು ಬಲೀಂದ್ರ ನೆತ್ತಿಗೆ ಕಾರ್ ಊವೇರು ಬಲೀಂದ್ರ ನೆತ್ತಿನ ದೊಂಕರು బలీంద్ర తిర్తి తిర్తిపోపి పాతాళ దంచిపోపి పిరతిర్గదు తోపే కడ కన్నడు కొడి దుక్క తిప్పి ఆ పొత్తుగానగా మాణిలు పనిపేరు బలీంద్ర దాయ దుక్కడెంకలి దాన ధర్మం అల్సొందులా అని పనిపిచ్చిన పొత్తులు ಬಲೀಂದ್ರ ಬನ್ಪೆ ಮಾಣಿಲೆ ಇಂಕಾಲ ಎನ್ನ ರಾಜ್ಯ ಪೋಂಡು ಎನ್ನ ಅಧಿಕಾರ ಪೂಡು ಇಂಚಿನ ದುಃಖ ಆಂಡ ವಾಯಿನಂಚಿನ ಈ ರಾಜ್ಯ ಎನ್ನ ಒಕ್ಕೆಲ್ ಒಕ್ಕೇಲು ಸೈಡು ಯಾನ್ ಬುಲೆತ್ತಿನಂಚಿನ ಬುಲೆಸಲೆ ಯಾನ್ ತಾಂಕತಿ ನಂಚ ಕಂಜಿಕಾಯಿ ಕಂಜಿ ಈ ಭೂಮಿದ ಪುರ್ಲು ತೂಪಿನಂಚಿನ ಭಾಗ್ಯದ ಅಂತೆ ಪೋಂಡೆ ಈ ಮಣ್ಣದ ಈ ಭೂಮಿದ ಋಣ ಇಂಕೆ ಪೋಂಡೆ ಅಂದರೆ ದುಖಾಪುಣಚನೆ ಪುರುತು ಮಾಣಿಲಿ ಬಂಪರೆ ಬಲೀಂದ್ರ ಧರ್ಮಿಷ್ಟೇ ಈ ಪುರುತು ಕಡೆ ಕಡೆ ಕನ್ನಡ ಕೊಡಿದುಕ್ಕ ಮನು ಬುಡಿ ಐಕಬೋಡ ನಿರ್ಬೋದು ಇಂಗಳು ಅವಕಾಶ ಐಕ್ ಕೊರಪೋಡಾದ ಆಟಿದ ಅಮಾಸೆ ದಾನಿ ನಿನ್ನ ಆಳನ್ನು ಕಡದು ಪಿನ್ನೊಣ್ಣ ಸೋನದ ಸಂಕ್ರಾಂತಿ ದಾನಿ ನಿನ್ನ ಅಪ್ಪನ ಕಡಪಡ್ದು ಪಿನ್ನೊಣ್ಣ ಅಂಚಿನೇ ಬೊಂತೆಲ್ದ ದಿನ ಕೊಡಿ ಬರ್ಬದಾನಿ ಇಂಕಲು ಮೂಜಿ ದಿನ ಇಲ್ಲಿ ಇಲ್ಲ ಕಂಡ ಕಂಡ ಬಳಾಕಿ ಮರಟ್ಟಿ ಇಂಕಲು ಬುಲ್ಕುದೀದಿ ನಿನ್ನ ರೆಪ್ಪು ಆ ಪುರ್ತುಗಾನಗ ಈ ಬರೋಡು ಬಂದು ಬಂದಿ ಆ ಪುರ್ತುಗಾನಗ ಬಲಿಯಂದ್ರೆ ತಿರ್ತು ಪೋಪಿನಂಚಿನ ಕೊರ್ತುಳು ಐಗುಳೆ ಬಲಿ ಮಾನಿಲೆ ಪಿರಪ್ಪ ಈ ಭೂಮಿದ ಅರಸ್ತ ತಿ ಬಂದೇನು கர்க்கள் பூபோனக உல் பூவோனகாலு பாதேனக உரு மதக உப்பு கபூரானக அலட்டு புல்னை முருக்குனகி கரமாஜி நக நெக் இட்டு கூட்டனக துமிதை அலட்டு முருக்குனா தண்டதி மத்மலா தும்பெலு பாம்பாடனக ஆஜி மோஜிதிபோதேந்திர கொடிந்திரா ஒட்டே ஓடடு மோன்ட்டு ஜல்லுடு பட்டுபதில கட்டி திண்டு போலவல்லேந்திர